ಅತ್ತೆ, ದಿಟ್ಟವಾಗ್ಲೂ ವಿನಂತಿ ಹೋಗಿರೋ ಕೆಲ್ಸ ಮಾಡ್ಕೊಂಡ್ ಬರ್ತಾಳೆ ಅಂತೀಯಾ?
ಆ ಇದೇನ್ ಚಿತ್ರ ಹಿಂಗನ್ಬಿಟ್ಟೆ? ನನ್ ಮಗಳನ್ನೇನು ಸಾಮಾನ್ಯದವಳು ಅನ್ಕೊಂಬಿಟ್ಟ? ಬಿಲಾನೆ ಬಗ್ದು ಇಲಿ ಹಿಡಿತಾಳೆ, ಆವಿನೊತ್ತಕ್ಕೆ ಕೈ ಹಾಕಿ ಆವಿನೆಡೆಗೆ ಕೈ ಹಾಕ್ತಾಳೆ. ನೋಡ್ತಾ ಇರು, ಅವಳು ಯಾವ್ದೇ ಸಂದಿಗೊಂದಿಗ್ ಹೋದ್ರುನುವೆ ಬರೀ ವಾಸ್ನೆಲೆ ಅವಳು ಎಲ್ಲಿ ಹೋಯ್ತಾವಳೆ ಅಂತ ಸಾಕ್ಷಿ ಸಮೇತ ತಗೋಬತ್ತಾಳೆ.
ಅತ್ತೆ,
ಲೇ ಮೋನ, ನೀನ್ ಇಲ್ಲೇ ಮಂಡ್ಯದ ಹಳ್ಳಿಯವಳೆ ತಾನೆ? ಇನ್ನೇನಾರ ನಿಮ್ಮಪ್ಪ ನಿನ್ನ ಇದೇ ಸ್ಥಳ ಬೆಳ್ಸಿ ಕಳ್ಸೋನೆ ಹೆಂಗೆ?
ಯಾಕತ್ತೆ ಅಂಥದ್ದಿಗೆ ಏನಾಯ್ತು?
ನಿಂಗ್ ಏಟ್ ಮದುವೆ ಮಾಡಿ ಅನುಭವ ಐತೆ, ಅಂಥದ್ರಲ್ಲಿ ಯಾವಾಗ ಯಾವ ಶಾಸ್ತ್ರ ಮಾಡ್ಬೇಕು ಅನ್ನೋ ಜ್ಞಾನ ಬೇಡವೆ?
ಅತ್ತೆ, ನೀವ್ ಯಾತ್ರ ಬಗ್ಗೆ ಹೇಳ್ತಿದ್ದೀರಾ ನಂಗೆ ಅರ್ಥ ಆಯ್ತಾ ಇಲ್ಲ.
ಅಲ್ಲ ಕಣೆ, ಇವತ್ತು ಚಪ್ರಕ್ಕೆ ಶಾಸ್ತ್ರ ಮಾಡ್ಬೇಕು ಅನ್ನೋದು ಮರ್ತ್ಬಿಟ್ಟಿದೀಯಾ?
ಅತ್ತೆ, ಅದು ಈ ಎಲೆಕ್ಷನ್ ಅದು ಇದು ಅಂತ ಗಡಿಬಿಡಿಯಲ್ಲಿ ಈ ವಿಷಯನೇ ಮರ್ತೋಗಿತ್ತು. ಇವತ್ತೇ ಚಂಪಾ ಮತ್ತೆ ಸುಭಾಷನ್ ಕೈಯಲ್ಲಿ ಪೂಜೆ ಮಾಡಿಸ್ಬಿಟ್ಟು ಕಿತ್ತಾಕ್ಸ್ಬಿಡ್ತೀನಿ ಬಿಡಿ.
ನಾವ್ ಯಾವತ್ತುವೆ ಏನ್ ಮರೆತ್ರು ಆಚಾರ ವಿಚಾರ ಮರಿಬಾರ್ದು ಕಣ್ರೆ. ಒಂದ್ ಮದ್ವೆ ಆಗಿ ಮನೆ ತುಂಬಿಸ್ಕೊಂಡು ಸಂಸಾರ ಶುರು ಮಾಡಿ ಅವ್ರಿಗೆ ಮಗ ಹುಟ್ಟಿ ಬೆಳೆಯೋ ಗಂಟ ಪ್ರತಿಯೊಂದಕ್ಕೂ ಶಾಸ್ತ್ರ ಅನ್ನೋದೈತೆ. ಅದ್ರ ಪ್ರಕಾರ ಮಾಡಿದ್ರೆ ಮನೆಗೂ ಒಳ್ಳೇದು, ಶಾಸ್ತ್ರ ಮಾಡಿಸ್ಕೊಂಡವ್ರಿಗೂ ಒಳ್ಳೇದು.
ಅಜ್ಜಿ, ಮಗು ಹುಟ್ಟಿ ಬೆಳೆಯೋ ಗಂಟನುವೆ ಶಾಸ್ತ್ರ ಇರ್ತದೆ ಅಂದ್ರಲ್ಲ, ಹಂಗೆ ಈ ಸೀಮಂತಕ್ಕೂ ಶಾಸ್ತ್ರ ಏನಾದ್ರೂ ಇರ್ತದೆ?
ಮತ್ತೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ರೀತಿ ರಿವಾಜು ಅನ್ನೋದು ಇರುತ್ತೆ. ಅದರಲ್ಲೂ ಸೀಮಂತ ಕಾರ್ಯಕ್ರಮ ಅಂದ್ರೆ ಅದಕ್ಕೆ ವಿಶೇಷವಾದ ಮಹತ್ವನೇ ಇರುತ್ತೆ. ಒಂದ್ ಹೆಣ್ಣು ಮಗುವಿಗೆ ಜನ್ಮ ಕೊಡೋದು ಅಂದ್ರೆ ಅದು ಬರೀ ತಾಯಿ ಆಗೋದು ಮಾತ್ರ ಅಲ್ಲ, ಅವಳಿಗೆ ಪುನರ್ಜನ್ಮ ಸಿಕ್ಕಂಗೆ. ಅದಕ್ಕೆ ಅವಳಿಗೆ ಸೀಮಂತ ಮಾಡಿ ಅರಸಿ ಆರೈಸೋದು.
ಹಂಗಾರೆ ಅಜ್ಜಿ, ಇವಾಗ ನಾವೇನಾದ್ರೂ ಸೀಮಂತ ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ರೆ ಅದಕ್ಕೆಲ್ಲ ಏನೇನ್ ತಕೊಂಡ್ ಹೋಗ್ಬೇಕು?
ಅವು ಸೀರೆ, ಬಳೆ, ಅರಿಶಿಣ, ಕುಂಕುಮ, ಮಡಿ ತುಂಬೋ ಸಾಮಾನುಗಳು, ತಟ್ಟೆ ತುಂಬೋ ಸಾಮಾನುಗಳು ಎಲ್ಲ ತಗೊಂಡೋಗ್ಬೇಕು.
ಅಲ್ಲ ಕಣವ ಮುದ್ದು ಸೊಸೆ, ಏನು ಇದ್ದಕ್ಕಿದ್ದಂಗೆ ಸೀಮಂತದ ಬಗ್ಗೆ ಕೇಳ್ತಾ ಇದೀಯಾ?
ನಾನ್ ಕೇಳ್ತಾ ಇರೋದು ನಿನ್ನನ್ನೇ. ಏಳು.
ಚಿಕ್ಕತ್ತೆ, ಅದು ನನ್ನ ಫ್ರೆಂಡು ಸೀಮಂತ ಇತ್ತು, ಅದಕ್ಕೆ ನನ್ನ ಮತ್ತೆ ಗೌಡ್ರನ್ನ ಕರ್ದೋಳೆ. ಅದಕ್ಕೆ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ನನಗ್ ಗೊತ್ತಿಲ್ಲ, ಅದಕ್ಕೆ ಕೇಳ್ದೆ.
ಕರ್ದವ್ರು ಅಂದ್ರೆ ನೀವು ಹೋಗ್ಬಿಟ್ಟು ಮೂವಿ ಮಾಡ್ಬಿಟ್ಟು ಬನ್ನಿ, ಅದು ಬಿಟ್ಟು ನೀವೇ ಎಲ್ಲ ಯಾಕೆ ತಗೊಂಡೋಗ್ಬೇಕು?
ಸದ್ಯಕ್ಕೆ ಅವಳ ಗಂಡ ಬಿಟ್ರೆ ಅವಳಿಗೆ ಅಂತ ಯಾರೂ ಇಲ್ಲ ಅಜ್ಜಿ.
ಯಾರು ಇಲ್ಲ ಅಂದ್ರೆ ಅಪ್ಪ ಅವ್ವ ಇಲ್ದೇ ಇರೋ ಅನಾಥೆನೆ.
ಒಂಥರ ಹಂಗೆಯ ಪಾಪ. ಈಗ ಅದನ್ನೆಲ್ಲ ತಂದ್ಕೊಡಕ್ಕೆ ಅವಳಿಗೆ ಯಾರಿದ್ದಾರೆ ಹೇಳಿ? ಹಂಗಾರೆ ಆ ಈ ಶಾಸ್ತ್ರ ಏನಾದ್ರೂ ಮಾಡ್ದೆ ಹೋದ್ರೆ ಅವ್ರಿಗೆ ಒಳ್ಳೇದಾಗಕ್ಕಿಲ್ವೇ?
ಒಳ್ಳೇದಾಗಕ್ಕಿಲ್ಲ ಅಂತೇನಿಲ್ಲ, ಆದ್ರೆ ಶಾಸ್ತ್ರ ಮಾಡೋದ್ರಿಂದ ನಾಲ್ಕಾರು ಜನರ ಆಶೀರ್ವಾದ ಸಿಗುತ್ತೆ. ಹಂಗೆ ತುಂಬಿದ ಗರ್ಭಿಣಿಗೆ ಖುಷಿನೂ ಆಯ್ತದೆ.
ಪಾಪ ಅವಳಿಗ ಅದೃಷ್ಟ ಇಲ್ವಲ್ಲ ಅಜ್ಜಿ.
ವಿದ್ಯಾ, ಯಾಕಂಗ ಹೇಳ್ತೀಯಾ? ಈಗ ನೀನೇ ಇದ್ಯಾ ಅಲ್ವಾ, ನೀನೇ ಏನೇನ್ ಬೇಕು ಅಂತ ಅವಳಿಗೆ ತಗೊಂಡೋಗ್ ಕೊಡು.
ಅತ್ತೆ, ಏನೇನ್ ತಕೊಂಡ್ ಹೋಗ್ಬೇಕು ಅಂತ ನನಗ್ ಸರಿಯಾಗಿ ಗೊತ್ತಿಲ್ಲ.
ಮೋನಾ, ಅದೇನೋ ಅವ್ವ ಅಪ್ಪ ಇಲ್ದೇ ಇರೋ ಮಗು ಅಂತ ಹೇಳ್ತವಳೆ, ನೀನೇ ತಾಯಿ ಸ್ಥಾನದಲ್ಲಿ ನಿಂತ್ಬಿಟ್ಟು ಅದೇನೇನ್ ಬೇಕೋ ಎಲ್ಲ ತರಿಸ್ಬಿಟ್ಟು ವ್ಯವಸ್ಥೆ ಮಾಡಿ ಕಳಿಸ್ಬಿಡವ್ವ. ಲೇ ಇದ್ಯಾ, ಇದ್ನೆಲ್ಲ ನಾನ್ ನಿಂಗೆ ಯಾಕೆ ಹೇಳ್ತಾ ಇವ್ನಿ ಅಂತ ನಿಂಗೆ ಗೊತ್ತಾ?
ಯಾಕಜ್ಜಿ?
ಈಗ ನಡೀತಾ ಇರೋದು ನಿನ್ನ ಗೆಳತಿ ಸೀಮಂತ, ಹಂಗೆ ನಿನ್ನ ಸೀಮಂತನೂ ಬಿರ್ನೆ ನಡೀಲಿ ಅನ್ನೋ ಆಸೆಯಿಂದ. ಏ, ಬರೀ ನಾಚ್ಕೊಂಡ್ರೆ ಆಗಕ್ಕಿಲ್ಲ, ನೀನು ನಮ್ಮ ಅಟ್ಟಿಗೆ ವಾರಸ್ದಾರನ ಕೊಟ್ಬಿಡು. ಹ್ಮ್
ಸರಿ ಅಜ್ಜಿ,
ಆ ಹಿಂಗೆ ಬರೀ ತಲೆ ಅಲ್ಲಾಡ್ಸ್ಕೊಂಡು ತಡ ಮಾಡಿದ್ರೆ ಸೊಂಟ ಮುರಿದ್ಬಿಡ್ತೀನಿ ಆಟೆ. ಆ ಅದ್ಯಾರ್ದೋ ಸೀಮಂತ ಅಂದಿಯಲ್ಲ, ಅವಳನ್ನ ನಮ್ ಮನೆ ಮಗಳು ಅನ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಬಿಟ್ ಬಾ ಆತಾ.
Thanks ಅಜ್ಜಿ.
ಅದನ್ನೇ ಕನ್ನಡದಲ್ಲಿ ಹೇಳಕ್ ಆಗಕ್ಕಿಲ್ವೇ? ಅದೇನು ಟಾಂಗು ಪಾಂಗು? ಹ್ಮ್ ಸರಿ ಸರಿ, ಕೆಲ್ಸ ಮಾಡಿ.
ಏನಿ ಮೂರಡಿ ಸುತ್ತಿ ಬಳಸಿ ಮುದ್ಕಿ ತವ ವಿಚಾರ ಬಾಯ್ ಬಿಡ್ಸ್ಕೊತಾವಳಲ್ಲ.
ಶಿವರಾಮ, ಮೊದ್ಲೇ ಎಲೆಕ್ಷನ್ ಟೈಮು, ಅಟ್ಟಿಗೆ ಹೋಗೋರು ಬರೋರು ಇದ್ದೇ ಇರ್ತಾರೆ. ಅಟ್ಟಿ ಹೆಂಗಸ್ರೆಲ್ಲ ಹೋಗಿ ಅಲ್ಲೇ ಕೂತ್ಕೊಂಡ್ಬಿಟ್ರೆ ಇಲ್ಲಿಗ್ ಬರೋರನ್ನ ಸಂಭಾಳ್ಸೋರು ಯಾರು? ಅದಕ್ಕೆ ಇದ್ಯನ್ ಜೋಡಿ ಭದ್ರನೇ ಹೋಗ್ಬಿಟ್ಟು ಬರ್ಲಿ.
ಹ್ಮ್, ನೀನ್ ಹೇಳ್ತಾ ಇರೋದು ಸರಿನೇ ಕಂಡ್ಬಿಡವ. ಆಮೇಕಿಂದ ಭದ್ರವಾಗಿ ಮಾತಾಡ್ಸ್ಕೊಂಡ್ ಬರ್ತಾನೆ ಬಿಡು.
ಅಪ್ಪಯ್ಯ, ಸಂಜೆ ಗಂಟ ಅಲ್ಲೇ ಇದ್ದೇನೆ. ವಿದ್ಯನ್ ಕರ್ಕೊಂಬಂದು ಅಟ್ಟಿಗೆ ಬಿಟ್ಬಿಟ್ಟು ನಾನು ಪ್ರಚಾರಕ್ಕೆ ಬರ್ತೀನಿ ಬಿಡಿ.
ಏ ಭದ್ರಾ, ನೀನ್ ಹೋಗಿ ಅವ್ರ ಕೆಲ್ಸನೂ ಹಾಳು ಮಾಡಬೇಡ. ಅಲ್ಲೇ ಇದ್ದು ಶಾಸ್ತ್ರನೆಲ್ಲ ಮುಗಿಸ್ಕೊಂಡ್ ಬಾರಲ್ಲ ನಿಧಾನವಾಗಿ. ಹ್ಮ್, ಅಮ್ಮ ವಿದ್ಯಾ, ನಿನ್ ಗೆಳತಿಗೆ ನಾನು ಆಶೀರ್ವಾದ ಮಾಡಿದೆ ಅಂತ ಹೇಳ್ಬಿಡವ.
ಸರಿ ಮಾವ, ಖಂಡಿತವಾಗ್ಲೂ ಹೇಳ್ತೀನಿ.
ಅಪ್ಪಯ್ಯ, ಹೋಗ್ಬಿಟ್ ಬರ್ತೀನಿ.
ಒಳ್ಳೇದಾಗ್ಲಿ, ಕೊಟ್ಟು ಬನ್ನಿ. ಗೋವಿಂದ, ಇವತ್ತು ಯಾಕೋ ಗೊತ್ತಿಲ್ಲಕಲ್ಲ, ಮನ್ಸಿಗೆ ಬಹು ಸಂತೋಷ ಆಗ್ತೈತೆ.
ಅಣ್ಣ, ಎಲ್ಲ ಒಳ್ಳೇದೇ ಆಯ್ತದಲ್ಲ, ಅದಕ್ಕೆ ನಿನ್ಗೆ ಇಷ್ಟು ಖುಷಿ ಆಯ್ತಾ ಇರೋದು.
ಗೋವಿಂದ ಬಾ.
ಅವ್ವ, ಅವಳ ಅಟ್ಟೆಲ್ಲ ಸಾಮಾನ್ ತಗೊಂಡು ಅದ್ಯಾರ್ ಸೀಮಂತಕ್ಕೆ ಹೋಗ್ತಾ ಇರ್ಬೋದು?
ಏ ನನಗೇನೇ ಗೊತ್ತು, ಅದ್ಯಾವ್ದೋ ದಿಕ್ಕು ದೆಸೆ ಇಲ್ದಿರೋ ಫ್ರೆಂಡು ಅಂತ ಹೇಳದ್ಲಲ್ಲ.
ಅದಕ್ಕೆ ಕಣವ ನನ್ಗೆ ಅನುಮಾನ. ಆ ದಿಕ್ಕು ದೆಸೆ ಇಲ್ದೇ ಇರೋ ಫ್ರೆಂಡ್ ಯಾರು ಅಂತ ಈಗ್ಲೇ ತಿಳ್ಕೊಬೇಕು. ನಾನು ಅವ್ರನ್ನ ಈಗ್ಲೇ ಫಾಲೋ ಮಾಡ್ಕೊಂಡು ಹೋಗ್ತೀನಿ.
ಅಮ್ಮೇ, ಕೊನೆಗ್ಲು ಈಗ್ಲಾದ್ರೂ ಎಲ್ಗೋಯ್ತಾ ಇದೀವಿ ಅಂತ ಹೇಳಮ್ಮೆ.
ಇಲ್ಲ ಗೌಡ್ರೆ, ಹೇಳಕ್ಕಿಲ್ಲ, ಅಲ್ಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗ್ಬೇಕು.
ಅಲ್ಲ ಕಣಮ್ಮೆ, ನನಗೇ ಎಲ್ಲೋಯ್ತಾ ಇದೀನಿ ಅಂತ ಹೇಳಲ್ಲ, ಆದ್ರೆ ನಮ್ಮ ಅವ್ವನ್ ತವ ಎಲ್ಲ ಹೇಳಿ ಹಟ್ಟಿಯಿಂದ ಏನೇನೋ ತರಿಸ್ಕೊಂಡು ಡಿಕ್ಕಿಲಿ ಇಡ್ಸ್ಕೊಂಡಿದೀಯ, ಏನಕ್ಕೆ ಅಂತ ಹೇಳ್ತಾ ಇಲ್ಲ. ಏನಕ್ಕಮ್ಮೆ?
ಗೌಡ್ರೆ, ಯಾಕೆ ಯೋನು ಅಂತ ಪ್ರಶ್ನೆ ಕೇಳ್ದಂಗೆ ನಾನು ಯೋನ ಕೇಳಿದ್ರು ನೀವು ನೆರವೇರಿಸ್ತೀರಾ ಅಂತ ಹೇಳಿದ್ದೀರಾ ತಾನೆ? ಮತ್ ಯಾಕೆ ಈಟೆಲ್ಲ ಪ್ರಶ್ನೆ ಕೇಳ್ತಿದ್ದೀರೀಗ?
ಆಯ್ತು ಬಿಡಮ್ಮಿ, ಕೇಳಕ್ಕಿಲ್ಲ. ಇನ್ ಏಟೋ ತಾನೆ ನೀನ್ ತಾನೇ ಮುಚ್ಚಿಕ್ಕಂಡಿ.
ಅಲ್ಲೋದ್ಮೇಲೆ ಹೆಂಗಿದ್ರು ಗೊತ್ತಾಗ್ಲೇಬೇಕು ತಾನೆ.
ಗೌಡ್ರೆ, ನಿಮಗ್ ಗೊತ್ತಾದ್ಮ್ಯಾಕೆ ನೀವು ಕೋಪ ಮಾಡ್ಕೊಳ್ಳಲ್ಲ ತಾನೆ?
ನಾನ್ ಯಾಕಮ್ಮಿ ಸುಮ್ಕೆ ಕೋಪ ಮಾಡ್ಕೊಳ್ಳಿ?
ಹಂಗಲ್ಲ ಗೌಡ್ರೆ, ನನ್ ಕರ್ಕೊಂಡ್ ಹೋಗ್ತಾ ಇರೋ ಜಾಗ ನಿಮ್ಗ್ ಇಷ್ಟ ಆಗಿಲ್ಲ ಅಂದ್ರೆ ಏನ್ ಮಾಡಿರಾ?
ಅಮ್ಮಿ, ನಾವ್ ಹೋಗ್ತಾ ಇರೋ ಜಾಗ ನಿಂಗ್ ಇಷ್ಟ ಆಗದೆ ಅಂತಂದ್ಮೇಲೆ ನಂಗೂ ಇಷ್ಟ ಆಯ್ತದೆ ಕಣ್ಬಿಡು. ಅದಕ್ ಯಾಕೆ ತಲೆ ಕೆಡ್ಸ್ಕಂಡಿ?
ಇವಾಗೇನೋ ಹಿಂಗ್ ಹೇಳ್ತಿದ್ದೀರಾ, ಆಮ್ಯಾಕ್ ಅಲ್ಲಿಗ್ ಹೋದ್ಮ್ಯಾಕೆ ಅಲ್ಲಿರೋರ್ನ ನೋಡಿ ನೀವು ಕೋಪ ಮಾಡ್ಕೊಳ್ಳೋದಿಲ್ಲ ತಾನೆ?
ಅಲ್ಲ ಕಣಮ್ಮಿ, ಹೋದ್ ಜಾಗದಲ್ಲೆಲ್ಲ ಎಲ್ಲಾರ್ ಮೇಲೂ ಕೂಗಾಡಕ್ಕೆ ನಂಗೇನ್ ತಲೆ ಕೆಟ್ಟೋಗದೆ? ಅದ್ರಲ್ಲೂ ನನ್ನಮ್ಮಿ ಕರ್ಕೊಂಡು ಹೋಯ್ತಾವಳೆ ಅಂತಂದ್ಮ್ಯಾಕೆ ನಂಗೆ ಇಷ್ಟ ಆಗ್ದಲ್ಲೇ ಇರೋ ಜಾಗಕ್ಕೆ ಕರ್ಕೊಂಡು ಹೋಗಕ್ಕಿಲ್ಲ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು.
ಆದ್ರೂವೆ ಅಲ್ಲಿ ಹೋದ್ಮ್ಯಾಕೆ ನಿಮ್ಗೇನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ ಆಮ್ಯಾಕ್ ಏನ್ ಮಾಡಿರೋ ಅಂತ ಸಾನೆ ಹೆದ್ರಿಕೆ ಆಯ್ತೈತೆ.
ನೋಡು, ಆ ತರದ್ ಏನಾದ್ರು ಚಿಂತೆ ಭಯ ಏನಾದ್ರು ಇದ್ರೆ ಅದನ್ನ ಇಲ್ಲೇ ಬಿಟ್ಬಿಡು, ಸರಿಯೇ? ಅಲ್ಲಿ ಹೋದ್ಬೇಕೆ ನಾನು ಯಾರ ಮೇಲೂ ಕೂಗಾಡಕ್ಕಿಲ್ಲ, ಯಾರ ಮೇಲೂ ಬೇಜಾರ್ ಮಾಡ್ಕೊಳಕಿಲ್ಲ, ಆಮೇಲೆ ನಿನ್ ಖುಷಿಗೂ ಅಡ್ಡ ಬರಕಿಲ್ಲ. ಹಂಗಂತ ನನ್ ಮಾತ್ ಕೊಡ್ತಾನೆ. ಇದಕ್ಕಿನ್ನ ಇನ್ನೇನ್ ಮಾಡ್ಬೇಕು ಹೇಳಮ್ಮಿ?
ಅಪ್ಪ ದ್ಯಾವ್ರೆ, ನಮ್ ಗೌಡ್ರು ಒಂದ್ ಕಿತ ಮಾತ್ ಕೊಟ್ಮೇಲೆ ಅವ್ರು ಹಂಗೆ ನಡ್ಕತಾರೆ ಅಂತ ನಂಗ್ ಸಂದಾಗ್ ಗೊತ್ತದೆ. ಆದ್ರೂವೆ ಅವ್ರ ಭವಾನಿ ಅಕ್ಕನ ನೋಡಿದ್ರೆ ಸಾನೆ ಕೋಪ ಮಾಡ್ಕೋತಾರೆ. ಈ ಕಾರ್ಯಕ್ರಮ ಸಂದಾಗ್ ನಡಿಯಂಗೆ ನೀನೇ ಮಾಡ್ಕೊಡ್ಬೇಕು. ಆಮೇಕೆ ಯಾವುದೇ ಕಾರಣಕ್ಕೂವೆ ಈ ವಿಷಯ ಹಟ್ಟಿನಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು.
ಅತ್ತೆ, ದಿಟ್ಟವಾಗ್ಲೂ ವಿನಂತಿ ಹೋಗಿರೋ ಕೆಲ್ಸ ಮಾಡ್ಕೊಂಡ್ ಬರ್ತಾಳೆ ಅಂತೀಯ?
ಆ ಇದೇನ್ ಚಿತ್ರ ಹಿಂಗನ್ಬಿಟ್ಟೆ? ನನ್ ಮಗಳನ್ನೇನು ಸಾಮಾನ್ಯದವಳು ಅನ್ಕೊಂಬಿಟ್ಟ? ಬಿಲಾನೆ ಬಗ್ದು ಇಲಿ ಹಿಡಿತಾಳೆ, ಆವಿನೊತ್ತಕ್ಕೆ ಕೈ ಹಾಕಿ ಆವಿನೆಡೆಗೆ ಕೈ ಹಾಕ್ತಾಳೆ. ನೋಡ್ತಾ ಇರು, ಅವಳು ಯಾವ್ದೇ ಸಂದಿಗೊಂದಿಗ್ ಹೋದ್ರುನುವೆ ಬರೀ ವಾಸ್ನೆಲೆ ಅವಳು ಎಲ್ಲಿ ಹೋಯ್ತಾವಳೆ ಅಂತ ಸಾಕ್ಷಿ ಸಮೇತ ತಗೋಬತ್ತಾಳೆ.
ನಿನ್ ಮಗಳು ಮೊದ್ಲು ಕೆಲ್ಸ ಮಾಡ್ಲಿರು, ಯಾಕೆ ಹಿಂಗ್ ಸುಮ್ನೆ ಹೊಗಳ್ಕತಾ ಇದೀಯಾ? ಅವಳದೊಂದ್ ಕೆಲ್ಸ ಮಾಡಿದ್ ಮ್ಯಾಕೆ ನಿನ್ ಮಗಳು ಶೂರತ್ವದ ಬಗ್ಗೆ ಧೀರತ್ವದ ಬಗ್ಗೆ ಹೊಗಳಾಡ್ಕೊಳ್ಳುವಂತ.
ಅ- ಅ- ಅಯ್ಯೋ ಅದ್ಗೆ, ನಿನ್ಗೆ ಅದ್ರ ಬಗ್ಗೆ ಅನುಮಾನನೇ ಬೇಡ. ನನ್ ಮಗಳು ಪ್ರಳಯ ಅಂತಕಿ, ಅವಳ ಜಾತ್ಕನೆ ತಕ ಬತ್ತಾಳೆ ನೋಡ್ತಾ ಇರು.
ಮೊದ್ಲು ಆ ಕೆಲ್ಸನ ಅವಳು ಮಾಡ್ಬಿಟ್ರೆ ಆಮ್ಯಾಕ್ ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ.
ಅದ್ಕೆ ಆ ಕುಡ್ಕನ್ ಮಗಳನ್ನ ಅಟ್ಟಿಯಿಂದ ಆಚೆ ಹಾಕದ್ಮ್ಯಾಕೆ ನನ್ ಮಗಳನ್ನ ಭದ್ರಂಗ್ ಕೊಟ್ಟು ಮದ್ವೆ ಮಾಡಿಸಿರ ತಾನೇ?
ಪಟಾಕಿ ಹೊಡಿಯಕ್ಕಿಂತ ಮುಂಚೆ ಸಂಭ್ರಮ ಪಡ್ತಿದ್ಯಾ? ಪಟಾಕಿ ಹೊತ್ಕೊಂಡು ಡಮ್ ಅಂತದ್ ನೋಡು, ಆಮ್ಯಾಕ್ ಬೇಕಾದ್ರೆ ನಿನ್ ತಕತಾಯಿ ಆಡ್ಕೊಂಡು ಸಂಭ್ರಮ್ಸು. ಅಲ್ಲಿ ಗಂಟ ಹೊಸಿ ಸಮಾಧಾನ ಮಾಡ್ಕೋ ಸಾವಿತ್ರಿ. ಮೊದ್ಲು ನಿನ್ ಮಗಳು ಅವಳಟ್ಟಿ ಬುಟ್ಟೋಗೋ ಅಂತ ಸಾಕ್ಷಿನ ತಂದು ಮಡಗ್ಲಿ, ಆಮ್ಯಾಕೆ ನೀನ್ ಅನ್ಕೊಂಡಿರೋದು ಒಂದೊಂದಾಗೆ ಆಯ್ತದ.
ಅಯ್ಯೋ ವಿನಂತಿ, ನಿನ್ ಭಾಗ್ಯದ ಬಾಗ್ಲು ತೆರಿತೈತೆ ಕಣೆ. ಹೆಂಗಾರು ಮಾಡಿ ಅವಳು ಎಲ್ಲಿ ಹೋಗೋಳೆ ಅಂತ ಪತ್ತೆ ಹಚ್ಕೊಂಡ್ ಬಂದ್ಬಿಡೆ. ಆಮ್ಯಾಕೆ ನೀನ್ ಆಸೆ ಪಟ್ಟಂಗೆ ಭದ್ರಾ ಮಾಮ ಜೊತೆ ನಿನ್ ಮದ್ವೆ ಆಯ್ತದೆ.